My help comes from the Lord.
ನನ್ನ ಸಹಾಯವು ಕರ್ತನಿಂದಲೇ ಬರುವುದು.
The Lord is my helper.
ಕರ್ತನೇ ನನ್ನ ಸಹಾಯಕನು, ನಾನು ಯಾರಿಗೆ ಭಯಪಡೇನು?
Whom shall I fear? Yes, according to Psalm one twenty-one and verse two,
ಕೀರ್ತನೆ ನೂರ ಇಪ್ಪತ್ತೊಂದು ಎರಡನೇ ವಾಕ್ಯದ ಪ್ರಕಾರ,
the one who made the heaven and the earth is your helper.
ಭೂಮಿ ಆಕಾಶಗಳನ್ನು ನಿರ್ಮಿಸಿದ ಯೆಹೋವನೇ ನಿಮ್ಮ ಸಹಾಯಕನಾಗಿದ್ದಾನೆ.
He will create a new life for you.
ನಿಮಗೋಸ್ಕರ ಹೊಸ ಜೀವಿತ ಸೃಷ್ಟಿ ಮಾಡುವನು.
He says, Behold, I make all things new for you.
ಇಗೋ, ನಿಮಗೋಸ್ಕರ ಎಲ್ಲವನ್ನು ಹೊಸದಾಗಿ ಮಾಡುತ್ತೇನೆ ಎಂದು ಹೇಳುತ್ತಾನೆ.
All things shall pass away.
ಎಲ್ಲ ಹಳೆಯ ಸಂಗತಿಗಳು ಹೊರಟು ಹೋಗಿವೆ.
Are you suffering with the old things?
ಹಳೆಯ ಕಾರ್ಯಗಳಿಂದ ನೀವು ಕಷ್ಟಪಡುತ್ತಿದ್ದೀರೋ?
With the haunting of your old sins?
ಹಳೆಯ ಪಾಪಗಳೊಂದಿಗೆ ಹೋರಾಟ ಮಾಡುತ್ತಿರುವಿರೋ?
Is the old problems haunting you?
ಆ ಹಳೆಯ ಸಮಸ್ಯೆಗಳು ನಿಮ್ಮ ಮೇಲೆ ಆಕ್ರಮಣ ಮಾಡುತ್ತಿವೆಯಾ?
Is the old relationships haunting you?
ಹಳೆಯ ಸಂಬಂಧಗಳು ನಿಮ್ಮನ್ನು ಹೋರಾಟದಲ್ಲಿ ಸಿಲುಕುವಂತೆ ಮಾಡುತ್ತಿವೆಯೋ?
Are the after effects of your old deeds haunting you?
ಅಥವಾ ನಿಮ್ಮ ಹಳೆಯ ಕಾರ್ಯಗಳು ನಿಮಗೆ ಬೇಟೆಯಾಡುತ್ತಿವೆಯೋ?
Are the words of the wicked people, are they haunting you?
ಅಥವಾ ದುಷ್ಟ ಜನರ ಮಾತುಗಳು ನಿಮ್ಮೊಂದಿಗೆ ಹೋರಾಡುತ್ತಿವೆಯಾ?
Do not be afraid.
ಭಯಪಡಬೇಡಿರಿ.
God says, I will make all things new.
ದೇವರು ಹೇಳುತ್ತಾರೆ, ಎಲ್ಲವನ್ನೂ ನಾನು ಹೊಸದಾಗಿ ಮಾಡುತ್ತೇನೆ.
I will wipe away tears from all faces.
ಎಲ್ಲರ ಮುಖದಲ್ಲಿನ ಕಣ್ಣೀರನ್ನು ನಾನು ಒರೆಸುವೇನು ಎಂದು ಹೇಳುತ್ತಾನೆ.
I'll make all things new.
ಎಲ್ಲವನ್ನು ಹೊಸದಾಗಿ ಮಾಡುತ್ತೇನೆ.
Revelation twenty-one five.
ಪ್ರಕಟಣೆ ಇಪ್ಪತ್ತೊಂದು ಐದನೇ ವಾಕ್ಯದಲ್ಲಿ, ಭಯಪಡಬೇಡಿರಿ,
Do not be afraid. Jesus is one who makes everything new.
ಯೇಸುವೇ ಎಲ್ಲವನ್ನು ಹೊಸದಾಗಿ ಮಾಡುತ್ತಾರೆ.
He can do all things
ಆತನು ಎಲ್ಲವನ್ನು ಮಾಡುತ್ತಾನೆ.
to make everything new in your life.
ನಿನ್ನ ಜೀವಿತದಲ್ಲಿ ಎಲ್ಲವನ್ನು ಹೊಸದಾಗಿ ಮಾಡುವುದಕ್ಕಾಗಿ
He will create a new beginning for you.
ನಿಮಗೋಸ್ಕರ ಹೊಸ ಆರಂಭ ಸೃಷ್ಟಿ ಮಾಡುವನು.
Just trust Him.
ಆತನಲ್ಲಿಯೇ ಭರವಸವಿಡಿರಿ.
One young girl, Sonia Charles, gave her testimony like this.
ಒಬ್ಬ ಯೌವನ ಹುಡುಗಿ ಸೋನಿಯಾ ಚಾರ್ಲ್ಸ್ ಈ ಸಾಕ್ಷಿಯನ್ನು ಕೊಟ್ಟರು.
I didn't know Jesus in my personal life.
ನನ್ನ ವೈಯಕ್ತಿಕ ಜೀವಿತದಲ್ಲಿ ನಾನು ಯೇಸುವನ್ನು ತಿಳಿದಿರಲಿಲ್ಲ.
When I was studying in the college, my father and my mother died in an accident.
ನಾನು ಕಾಲೇಜಲ್ಲಿ ಓದುತ್ತಿರುವಾಗ ನನ್ನ ತಂದೆ ತಾಯಿ ಅಪಘಾತದಲ್ಲಿ ತೀರಿಕೊಂಡರು.
My heart was broken.
ನನ್ನ ಹೃದಯ ಮುರಿದು ಹೋಯಿತು.
My sister and my brother lived with me.
ನನ್ನ ಸಹೋದರಿ ಮತ್ತು ನನ್ನ ಸಹೋದರ ನನ್ನೊಂದಿಗೆ ಇದ್ದರು.
My sister got married and she had two children.
ನನ್ನ ಸಹೋದರಿಗೆ ಮದುವೆಯಾಗಿ ಇಬ್ಬರು ಮಕ್ಕಳಿದ್ದಾರೆ.
Younger brother was studying.
ಕಿರಿಯ ಸಹೋದರನು ಓದುತ್ತಿದ್ದಾನೆ.
And the money which had to come after my parents' death never came.
ನನ್ನ ತಂದೆ ತಾಯಿಗಳು ತೀರಿದ ನಂತರ ಬರಬೇಕಾದಂಥ ಹಣ ಅದು ಎಂದಿಗೂ ಬರಲಿಲ್ಲ.
I could not pay the fees of my brother.
ನನ್ನ ಸಹೋದರನ ಶುಲ್ಕ ಕಟ್ಟಲಾಗಲಿಲ್ಲ.
So I said, let me start working.
ನಾನು ಕೆಲಸ ಮಾಡುವೇನು ಅಂದುಕೊಂಡೇನು.
I tried to get a job.
ಉದ್ಯೋಗ ಪಡೆಯಲು ಪ್ರಯತ್ನ ಪಟ್ಟೇನು.
Never got a job.
ನನಗೆ ಉದ್ಯೋಗ ಸಿಗಲಿಲ್ಲ.
Heart was broken.
ನನ್ನ ಹೃದಯ ಮುರಿಯಿತು.
It was at that time when I was going somewhere, I saw the Jesus Calls Prayer Tower.
ಆ ಸಮಯದಲ್ಲಿ ನಾನು ಎಲ್ಲಿಗೋ ಹೋಗುತ್ತಿರುವಾಗ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರ ನೋಡಿದೆನು.
I went in and told my problems to the prayer intercessors.
ಅಲ್ಲಿ ಒಳಗಡೆ ಹೋದೆನು. ನನ್ನ ಸಮಸ್ಯೆ ಎಲ್ಲ ಪ್ರಾರ್ಥನಾ ವಿಜ್ಞಾಪನೆಗಾರರಿಗೆ ಹೇಳಿದೆನು.
Oh, they prayed for me.
ಅವರು ನನಗಾಗಿ ಪ್ರಾರ್ಥಿಸಿದರು.
They prayed with a great burden that Jesus will change everything for me
ನನಗಾಗಿ ಯೇಸು ಎಲ್ಲವನ್ನು ಪರಿವರ್ತಿಸುತ್ತಾರೆ ಎಂದು ಅವರು ಭಾರದಿಂದ ಪ್ರಾರ್ಥಿಸಿದರು.
and make everything new.
ಎಲ್ಲವನ್ನು ಹೊಸದಾಗಿ ಮಾಡುತ್ತಾರೆಂದು.
What a miracle.
ಅದು ಎಂತಹ ಅದ್ಭುತ!
The money that had to come came.
ಬರಬೇಕಾದ ಹಣವು ಬಂತು.
Yes, God helped us.
ಹೌದು, ದೇವರು ನಮಗೆ ಸಹಾಯ ಮಾಡಿದ್ದಾರೆ.
And I got a job also.
ಮತ್ತು ನನಗೆ ಉದ್ಯೋಗ ಕೂಡ ಸಿಕ್ಕಿತು.
And I also joined the U-Turn ministry in the prayer tower.
ಪ್ರಾರ್ಥನಾ ಗೋಪುರದಲ್ಲಿ ಯೂ ಟರ್ನ್ ಸೇವೆಗೆ ನಾನು ಸೇರಿಕೊಂಡೇನು.
And the Lord filled me with the Holy Spirit.
ಮತ್ತು ದೇವರು ನನ್ನನ್ನು ಪವಿತ್ರಾತ್ಮನಿಂದ ತುಂಬಿಸಿದರು.
And I was praying that God should give me a godly life partner.
ಭಯಭಕ್ತಿಯುಳ್ಳ ಜೀವನ ಸಂಗಾತಿ ಕೊಡಬೇಕೆಂದು ನಾನು ಪ್ರಾರ್ಥಿಸುತ್ತಾ ಇದ್ದೇನು.
Oh, what a miracle. God did give me a God-fearing life partner.
ಓ, ಎಂತಹ ಅದ್ಭುತ! ದೇವರು ಅಂತಹ ಜೀವನ ಸಂಗಾತಿಯನ್ನು ಕೊಟ್ಟರು.
Everything is settled.
ಎಲ್ಲವೂ ನನ್ನ ಜೀವಿತದಲ್ಲಿ ನೆಲೆಗೊಂಡಿತು.
God has made everything new.
ಎಲ್ಲವೂ ಹೊಸದಾಗಿ ಕರ್ತನು ಮಾಡಿದನು.
Oh, I looked up to the God of heaven. He never let me down.
ಓ, ನಾನು ಪರಲೋಕದ ದೇವರನ್ನೇ ನೋಡಿದಾಗ ಆತನು ಎಂದಿಗೂ ಕೆಳಗೆ ಹಾಕಲಿಲ್ಲ.
Truly, my dear brother, my sister, my young child, my young son, daughter, God will help you also.
ನಿಜವಾಗಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ನನ್ನ ಯೌವನ ಮಗುವೇ, ಯೌವನ ಸ್ಥಳೇ, ದೇವರು ನಿಮಗೆ ಸಹಾಯ ಮಾಡುವನು.
Come, let's pray to Him.
ಬನ್ನಿರಿ, ನಾವು ಒಟ್ಟಾಗಿ ಪ್ರಾರ್ಥನೆ ಮಾಡೋಣ.
Father, remember your son.
ತಂದೆಯೇ, ನಿನ್ನ ಮಗನನ್ನು ನೆನಪು ಮಾಡಿಕೋ, ನಿನ್ನ ಮಗಳನ್ನು ನೆನಪು ಮಾಡಿಕೋ.
Remember your daughter. Please change their situation.
ದಯವಿಟ್ಟು ಅವರ ಪರಿಸ್ಥಿತಿಗಳನ್ನು ಬದಲಾಯಿಸು.
Please create everything new in their lives.
ಅವರ ಜೀವಿತದಲ್ಲಿ ದಯವಿಟ್ಟು ಎಲ್ಲವನ್ನು ಹೊಸದಾಗಿ ಮಾಡು.
Give them a good job.
ಅವರಿಗೆ ಒಳ್ಳೆ ಉದ್ಯೋಗ ಕೊಡು.
Establish them in the job.
ಉದ್ಯೋಗದಲ್ಲಿ ಅವರನ್ನು ಸ್ಥಿರಪಡಿಸು, ಅವರನ್ನು ಮೇಲೆತ್ತು.
Raise them up. Father, provide the finances, Lord.
ಕರ್ತನೆ, ಬೇಕಾದ ಹಣಕಾಸನ್ನು ಒದಗಿಸಿಕೊಡು.
Whatever money has to come to them,
ಯಾವ ಹಣ ಅವರಿಗೆ ಬರಬೇಕಾಗಿದೆಯೋ ಅದು ಬರಲಿ.
let it come. Please help them.
ದಯವಿಟ್ಟು ಸಹಾಯ ಮಾಡು ಪ್ರಭುವೇ.
Master, give them the right life partner
ಸರಿಯಾದ ಜೀವನ ಸಂಗಾತಿ ಕೊಡು
immediately.
A God-fearing, loving life partner.
ತಕ್ಷಣವಾಗಿ ದೇವರಲ್ಲಿ ಭಯಭಕ್ತಿ ಉಳ್ಳ ಪ್ರೀತಿಕರ ಜೀವನ ಸಂಗಾತಿ.
Do a miracle today, Lord.
ಇಂದೇ ಅದ್ಭುತ ಮಾಡು ಕರ್ತನೆ.
Provide everything in the family.
ಕುಟುಂಬದಲ್ಲಿ ಎಲ್ಲವನ್ನು ಒದಗಿಸು, ಅವರಿಗೆ ಶಾಂತಿಯನ್ನು ಕೊಡು, ನಿನ್ನ ಪವಿತ್ರಾತ್ಮನನ್ನು ಕೊಡು, ನಿನ್ನ ಆತ್ಮನಿಂದ ಅವರನ್ನು ತುಂಬು, ನಿಮ್ಮೊಂದಿಗೆ ಮಾತನಾಡಲು ಸಹಾಯ ಮಾಡು.
Give them peace. Give them thy Holy Spirit. Fill them with thy Spirit. Help them to talk to you. Use them even in the prayer tower ministry to be a blessing to others.
ಪ್ರಾರ್ಥನಾ ಗೋಪುರದ ಸೇವೆಯಲ್ಲಿ ಬೇರೆಯವರಿಗೆ ಆಶೀರ್ವಾದವಾಗಿರುವುದಕ್ಕಾಗಿ ಅವರನ್ನು ಉಪಯೋಗ ಮಾಡು.
Thank you for this blessing.
ಈ ಆಶೀರ್ವಾದಕ್ಕಾಗಿ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
if you would like to serve the Lord through the U-Turn ministry or the Prayer Tower ministry as a volunteer, whenever you have time, please call this number.
ನೀವು ಸ್ವಯಂ ಸೇವಕರಾಗಿ ಯೂಟರ್ನ್ ಸೇವೆಯಲ್ಲಿ ಅಥವಾ ಪ್ರಾರ್ಥನಾ ಗೋಪುರದ ಸೇವೆಯಲ್ಲಿ ಭಾಗಿಯಾಗಬೇಕೆಂದರೆ ನಿಮಗೆ ಸಮಯವಿರುವಾಗ ಈ ಸಂಖ್ಯೆಗೆ ದಯವಿಟ್ಟು ಕರೆ ಮಾಡಿರಿ.
We will train you and guide you into this blessing.
ಈ ಆಶೀರ್ವಾದದಲ್ಲಿ ನಿಮಗೆ ತರಬೇತಿ ಕೊಟ್ಟು ನಿಮಗೆ ಮಾರ್ಗದರ್ಶನ ನೀಡುತ್ತೇವೆ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.